ಅಭ್ಯಾಸ ಹತ್ತು. ಸರ್ವನಾಮದ ಸರಳ ವಾಕ್ಯಗಳು. ಸರ್ವನಾಮದ ಸರಳ ವಾಕ್ಯಗಳು. ನೀನು ಏನು ಮಾಡುತ್ತಿದ್ದೀಯೇ? ತ್ವಂ ಕಿಂ ಕರೋಷಿ? ನಾನು ಓದುತ್ತಿದ್ದೇನೆ. ಅಹಂ ಪಠಾಮಿ. ನಾನು ಏನನ್ನು ಮಾಡುತ್ತಿದ್ದೇನೆ? ಅಹಂ ಕಿಂ ಕರೋಮಿ? ನೀನು ಆಡುತ್ತಿದ್ದೀಯೇ. ತ್ವಂ ಕ್ರೀಡಸಿ. ಆತನು ಏನು ಮಾಡುತ್ತಿದ್ದಾನೆ? ಅಸೌ ಕಿಂ ಕರೋತಿ? ಅವನು ಬರುತ್ತಿದ್ದಾನೆ. ಅಸೌ ಪ್ರವಿಶತಿ. ಯಾವನು ಕೇಳುತ್ತಿದ್ದಾನೆ? ಕಹ ಪೃಚ್ಛತಿ? ನೀನು ಕೇಳುತ್ತಿದ್ದೀಯೇ. ತ್ವಂ ಪೃಚ್ಛಸಿ. ಯಾವನು ಹೇಳುತ್ತಿದ್ದಾನೆ? ಕಹ ಕಥಯತಿ? ನಾನು ಹೇಳುತ್ತಿದ್ದೇನೆ. ಅಹಂ ಕಥಯಾಮಿ.